ಎಲ್ಲರಿಗೂ ನಮಸ್ಕಾರ. ನಾನು doctor Chinmay P Chigateri, Alliance Francaise de ಬ್ಯಾಂಗ್ಳೂರ್ನ ಅಧ್ಯಕ್ಷ. ಇವತ್ತು ನಾವು ಆ, ಆಯೋಜನೆ ಮಾಡಿರುವಂಥ ಕಾರ್ಯಕ್ರಮ ಬಸವಣ್ಣ ಹಾಗೂ ಉಳಿದ ನೂರ ಎಪ್ ಎಪ್ಪತ್ತ್ಮೂರು ಶಿವಶರಣರು ಬರೆದಿರ್ತಕ್ಕಂತಹ ವಚನಗಳ ಫ್ರೆಂಚ್ ಅನುವಾದದ ಪುಸ್ತಕ ಬಿಡುಗಡೆ ಸಮಾರಂಭ. ಆ, ಬಸವ ಸಮಿತಿ ಅನ್ನೋ ಒಂದು ಸಂಸ್ಥೆಯ ಜೊತೆಗೆ ಇದನ್ನು ಇನ್ ಕೊಲ್ಯಾಬ್ರೇಷನ್ ವಿತ್ ಬಸವ ಸಮಿತಿ ಮಾಡಿದ್ದೀವಿ. ಬಸವ ಸಮಿತಿ ಬಸವಣ್ಣವರ ಮತ್ತು ಹಾಗೂ ಈ ಶಿವಶರಣೆಯರ ವಚನಗಳನ್ನ ಭಾರತದ ಇಪ್ ಇಪ್ಪತ್ತೇಳು ಆ, ಭಾಷೆಗಳಿಗೆ ತರ್ಜುಮೆ ಮಾಡಿದೆ ಹಾಗೂ ಐದು ಫಾರಿನ್ ಲ್ಯಾಂಗ್ವೇಜಸ್ ಅಂತ ಏನಂತೀವಿ ನಾವು, ಐದು ಫಾರಿನ್ ಲ್ಯಾಂಗ್ವೇಜಸ್ಗೆ ತರ್ಜುಮೆ ಮಾಡಿದೆ. ಆ ಐದು ಫಾರಿನ್ ಲ್ಯಾಂಗ್ವೇಜಸ್ಗಳಲ್ಲಿ ಒಂದು ಫ್ರೆಂಚ್ ಆದುದರಿಂದ ಹಾಗೂ ನಮ್ಮ ಅಲಿಯಾನ್ಸ್ ಫ್ರಾನ್ಸೆಯ ಸಂಸ್ಥೆಯ ಧ್ಯೇಯ ಏನು ಅಂದರೆ ಇಂಡೋ ಫ್ರೆಂಚ್ ಕಲ್ಚರಲ್ ಇಂಟಿಗ್ರೇಷನ್, ಅಂದರೆ ಇಂಡಿಯನ್ ಕಲ್ಚರ್ ಹಾಗೂ ನಮ್ಮ ಭಾರತದ ಸಂಸ್ಕೃತಿ ಹಾಗೂ ಫ್ರೆಂಚ್ ಸಂಸ್ಕೃತಿಯ ಮಿಲನ ಇದು. ಈ ಅವಕಾಶ ನಮಗೆ ದೊರೆತಿರೋದು ನಮಗೆ ಭಾಳ ಸಂತೋಷ ಆಗಿದೆ. ನಮ್ಮ ನಾಡಿನ ಒಬ್ಬ ಹನ್ನೆರಡನೇ ಶತಮಾನದ ಮಹತ್ವದ ಒಂದು ವಚನಗಳು, ಅದು ಫ್ರೆಂಚಿಗೆ ತರ್ಜುಮೆ ಆಗಿರೋ ಒಂದು ಸುದವಕಾಶ, ಅದರ ಬುಕ್ ನಾವು ರಿಲೀಸ್ ಮಾಡ್ತಿರೋದು ನಮ್ಮ ಭಾಗ್ಯ ಅಂತ ನಾವು ತಿಳಿದಿದ್ದೇವೆ. ಸೊ ತಾವೆಲ್ಲ ಬಂದಿದ್ದಕ್ಕೆ ಬಹಳ ಧನ್ಯವಾದ.
ಎಷ್ಟು ವಚನಗಳನ್ನು ತರ್ಜುಮೆ ಆಗಿದೆ ಸರ್ ಇದರಲ್ಲಿ?
ಎರಡು ಸಾವಿರದ ವಚ ಎರಡು ಸಾವಿರದ ಐನೂರು ವಚನಗಳು ತರ್ಜುಮೆ ಆಗಿದ್ದಾವೆ. ಒಂದು ಪುಸ್ತಕದಲ್ಲಿ ಎರಡು ಸಾವಿರದ ಐನೂರು ವಚನಗಳಿದ್ದಾವೆ.
ಇವತ್ತು ಗೆಸ್ಟ್ ಯಾರು ಬಂದಿದ್ದಾರೆ ಸರ್?
ಇವತ್ತಿನ ನಮ್ಮ ಮುಖ್ಯ ಅತಿಥಿಯಾಗಿ Consul General of France in Bangalore Shri Marc Lamy ಅಂತ ಅವರ ಹೆಸರು, Foreign Affairs Ministry Ministry of France, ಹಾಗೂ ಗೆಸ್ಟ್ ಆಫ್ ಆನರ್ ಆಗಿರೋರು ಶ್ರೀ ಅರವಿಂದ್ ಜತ್ತಿ, ಬಸವ ಸಮಿತಿ ಅಧ್ಯಕ್ಷರು, ಹಾಗೂ ನನ್ನ ಅಧ್ಯಕ್ಷತೆ ಆ, ಈ ಕಾರ್ಯಕ್ರಮ ನಡೀತಾ ಇದೆ.
ಬಸವ ಸಮಿತಿಯಿಂದ ನಿಮಗೆ ಏ ಥರ ಯಾವ ಥರ ಸಹಕಾರ ಸಿಗ್ತಾ ಇದೆ ಸರ್ ಈಗ?
ಬಸವ ಸಮಿತಿನಲ್ಲಿ ನ- ಈ- ಈ ಸಂಸ್ಥೆಗೂ ಬಸವ ಸಮಿತಿಗೂ ಏನೂ ಕನೆಕ್ಷನ್ ಇಲ್ಲ. ಈಗ ಒಂದು ಕನೆಕ್ಷನ್ ಬೆಳೆದಿದೆ, ಯಾಕಂದರೆ ವಚನಗಳನ್ನ ಅವರು ಫ್ರೆಂಚ್ ಭಾಷೆಗೆ ತರ್ಜುಮೆ ಮಾಡಿರೋದ್ರಿಂದ ಒಂದು ಕನೆಕ್ಷನ್ ಬೆಳೆದಿದೆ. ಹಾಗಾಗಿ ಅದು ಫ್ರೆಂಚ್ ಭಾಷೆಗೆ ತರ್ಜುಮೆ ಆಗಿರೋದ್ರಿಂದ ನಮಗೆ ಅದನ್ನು ಬಿಡುಗಡೆ ಮಾಡಿ ಅಂತ, ನಾವೇ ಅದನ್ನು ಬಿಡುಗಡೆ ಮಾಡ್ತೀವಿ ಅಂತ ನಾವು ಕೇಳ್ಕೊಂಡ್ವಿ.
ಓಕೆ ಸರ್, ನಿಮಗೆ ಇದು ಉದ್ದೇಶ ಹೆಂಗೆ ಬಂತೆ ಸರ್? ಈ ಯಾವ ರೀತಿ ಯೋಚನೆ ಬಂತು ಇದು?
ಅಲ್ಲ, ಇದು ಇಂಡೋ ಫ್ರೆಂಚ್ ಕಲ್ಚರಲ್ ಸೆಂಟರ್ ಅಲ್ವಾ? ಸೊ ಹಾಗಾಗಿ ಭಾರತೀಯ ಸಂಸ್ಕೃತಿ ಆಗಿರ್ಬೋದು, ನಮ್ಮ ತತ್ವಗಳಾಗಿರ್ಬೋದು, ನಮ್ಮ ಫಿಲಾಸಫೀಸ್ ಏನಿದೆ ಅದು ಕೂಡ ಫ್ರೆಂಚ್ ಜನಕ್ಕೆ ಮುಟ್ಟಬೇಕು ಅನ್ನೋದೇ ನಮ್ಮ ಧ್ಯೇಯ.
Okay sir.
ಹಾಗಾಗಿ ಇದನ್ನು ನಾವು ರಿಲೀಸ್ ಮಾಡ್ತೀವಿ ಅಂತ ನಾವು ಬಸವ ಸಮಿತಿಯವರು ಕೇಳ್ಕೊಂಡ್ವಿ.
Okay sir.